SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಎಂಟಿ ಬೈರಾರೆಡ್ಡಿ ಅವರು ಈ ಭಾಗದಲ್ಲಿ ಸ್ಥಾಪನೆ ಮಾಡಿರುವ ಮಕ್ಕಳ ಅನಾಥಾಶ್ರಮಕ್ಕೆ ಎಲ್ಲರೂ ಕೈಜೋಡಿಸಿ ಉತ್ತಮ ರೀತಿಯಲ್ಲಿ ನಡೆಸಲಿಕ್ಕೆ ಮತ್ತು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ನಾವೆಲ್ಲ ಪ್ರಾಮಾಣಿಕತೆಯಿಂದ ಪ್ರಯತ್ನವನ್ನು ಮಾಡಬೇಕು ಎಂದು ಶಾಸಕ ಬಿಎನ್ ರವಿಕುಮಾರ್ ಕೋರಿದ್ರು. ಶಿಡ್ಲಘಟ್ಟ ತಾಲೂಕಿನ ಎಲ್ ಮುತ್ತಕದಹಳ್ಳಿ ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ ಮಕ್ಕಳ ಸೇವಾ ಆಶ್ರಮ ಟ್ರಸ್ಟ್ ವತಿಯಿಂದ ಮಕ್ಕಳ ಅನಾಥಾಶ್ರಮ ಕಟ್ಟಡ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ ನೀಡಬೇಕೆಂಬ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದ ಅವರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಹಳಷ್ಟು ಕುಟುಂಬಗಳ ಹಿಂದೆ ಬಿದ್ದಿರುವುದನ್ನು ಕಾಣುತ್ತಿದ್ದೇವೆ ಎಂದರು. ಬೈರೇಗೌಡರು ಈ ಭಾಗದಲ್ಲಿ ಅನಾಥಾಶ್ರಮ ಮಾಡಿ ಮಕ್ಕಳನ್ನು ಬೆಳೆಸಬೇಕು, ತಂದೆ ತಾಯಿರ ಹತ್ತಿರ ಬೆಳೆದ ರೀತಿಯಲ್ಲೇ ಬೆಳೆಸಬೇಕು ಎಂಬ ನಿಟ್ಟಿನಲ್ಲಿ ಈ ಆಶ್ರಮವನ್ನ ಪ್ರಾರಂಭ ಮಾಡಿದ್ದಾರೆ ಎಂದು ತಿಳಿಸಿದರು.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಕ್ಷೇತ್ರದ ಸ್ವಾಭಿಮಾನ ಮತದಾರರು ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಯಾದ ನನ್ನ ಆಶೀರ್ವಾದ ಮಾಡಿ ಈ ಒಂದು ಕ್ಷೇತ್ರದ ಶಾಸಕನಾಗಿ ಇವತ್ತು ಅಧಿಕಾರ ಕೊಟ್ಟಿದ್ದಾರೆ. ಅವರ ಒಂದು ಆಶೀರ್ವಾದ, ಅವರು ಕೊಟ್ಟಿರ್ತಕ್ಕಂಥ ಅಧಿಕಾರದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮೊದಲನೇ ಆದ್ಯತೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ನಾವು ಈ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಮುಖಂಡರು ಮತ್ತು ಸರ್ಕಾರಿಯ ಎಲ್ಲ ಅಧಿಕಾರಿಗಳ ಮುಖೇನ ಈ ಒಂದು ಕ್ಷೇತ್ರದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ ಕೊಡಬೇಕಂತ ಒಂದು ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಏನು ಇವತ್ತು ನಮ್ಮ ಬೈರೇಗೌಡರು ಈ ಭಾಗದಲ್ಲಿ ಒಂದು ಅನಾಥಾಶ್ರಮನ ಮಾಡಬೇಕು, ಮಕ್ಕಳಿಗೆ ಅನಾಥ ಮಕ್ಕಳನ್ನ ನಾವು ಬೆಳೆಸ್ಬೇಕು, ಅವ್ರಿಗೂ ತಂದೆ ತಾಯಿ ಹತ್ರ ಯಾವ ರೀತಿ ಪ್ರೀತಿ ವಾತ್ಸಲ್ಯ ಸಿಗ್ತದೆ ಅದೇ ರೀತಿಯಲ್ಲಿ ಸಿಗ್ಬೇಕನ್ನೋ ನಿಟ್ಟಿನಲ್ಲಿ ಅವರು ಇವತ್ತು ಈ ಒಂದು ಆಶ್ರಮವನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಒಟ್ಟಾರೆ ನಾವೆಲ್ಲರೂ ಈ ಒಂದು ಆಶ್ರಮಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಈ ಆಶ್ರಮನ ಒಂದು ಉತ್ತಮ ರೀತಿಯಲ್ಲಿ ನಡೆಸಲಿಕ್ಕೆ ಮತ್ತು ಒಂದು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕತೆಯಿಂದ ಪ್ರಯತ್ನವನ್ನು ಮಾಡಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನ ತರ್ತಾ, ಏನು ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಇವತ್ತು ನಾವು ಈ ಕ್ಷೇತ್ರದಲ್ಲಿ ಕಂಡಾಗ ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಒಂದು ಕ್ಷೇತ್ರಕ್ಕೆಂದು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸವನ್ನು ಮಾಡ್ಬೇಕಂತೇಳಿ ನಾವು ಹೊರಟಿದ್ದೀರಿ. ತಮ್ಮೆಲ್ಲರ ಸಹಕಾರ ನನಗಿರ್ಬೇಕಂತ ಹೇಳ್ತಾ, ಇವತ್ತು ನಮ್ಮ ಸ್ನೇಹಿತರು, ನಾವು, ನಮ್ಮ ಅಧಿಕಾರಿಗಳೆಲ್ಲರೂ ಇದ್ದೀರಿ ಇಲ್ಲಿ. ನಾವೆಲ್ಲರೂ ಈ ಒಂದು ಆಶ್ರಮಕ್ಕೆ ಹೆಚ್ಚಿನ ಸಹಕಾರವನ್ನು ಕೊಡ್ತೀರಿ. ಈ ಆಶ್ರಮನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ನಮ್ಮ ಬೈರೇಗೌಡರಿಗೆ ಎಲ್ಲರೂ ಪರವಾಗಿ ನಾನು ಅವರಿಗೆ ಆಶೀರ್ವಾದವನ್ನು ಮಾಡ್ತಾ.
ಮಕ್ಕಳ ಅನಾಥಾಶ್ರಮ ಸಂಸ್ಥಾಪಕ ಬೈರೇಗೌಡ ಮಾತನಾಡಿ, ನಾನು ಶಿಕ್ಷಣವಂತನಾಗಿಲ್ಲ, ನನ್ನ ಜೀವನದಲ್ಲಿ ಒಂದಷ್ಟು ಬಡವರ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕೆಂದು ಸ್ನೇಹಿತರ ಸಹಕಾರದಿಂದ ಈ ಟ್ರಸ್ಟ್ ಸ್ಥಾಪನೆ ಮಾಡಿದ್ದು, ದೇವರ ಆಶೀರ್ವಾದದಿಂದ ಫೆಬ್ರವರಿ ಹದಿನಾರರಂದು ನನ್ನ ಹುಟ್ಟುಹಬ್ಬದ ದಿನ ಗುದ್ದಲಿ ಪೂಜೆ ಮಾಡಿ ನಾಲ್ಕು ಐದು ತಿಂಗಳಲ್ಲಿ ಚಿಕ್ಕದಾಗಿ ಚೊಕ್ಕವಾಗಿ ಕಟ್ಟಡ ನಿರ್ಮಾಣ ಮಾಡಿ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ಶ್ರೀ ಮುನೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಅನ್ನು ಯಾವುದೇ ಕುಂದುಕೊರತೆಗಳ ಬಾರದಂತೆ ಮಕ್ಕಳ ಮತ್ತು ದೇವರ ಸೇವೆ ಮಾಡಿಕೊಂಡು ಎಲ್ ಮುತ್ತಕದಹಳ್ಳಿ ಗ್ರಾಮದಲ್ಲಿ ಮಕ್ಕಳ ಸೇವಾ ಟ್ರಸ್ಟ್ ಯಾವ ರೀತಿ ಮಾಡಿದ್ದೇವೆಯೋ ಅದೇ ರೀತಿಯಲ್ಲಿ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲಿ ಮಕ್ಕಳ ಸೇವಾ ಟ್ರಸ್ಟ್ಗಳನ್ನು ಸ್ಥಾಪನೆ ಆಗಲಿ ಎಂದು ಹಾಗೂ ಪುನೀತ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ಈ ಆಶ್ರಮವನ್ನು ಸ್ಥಾಪಿಸುತ್ತಿದ್ದೇವೆ ಎಂದರು.
ಒಂದು ಸೇವೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಇವತ್ತು ಏನಿಲ್ಲಿ ಯಲಮುತ್ತದಳ್ಳಿ ಗ್ರಾಮದಲ್ಲಿ ಈ ಮಕ್ಕಳ ಸೇವಾ ಆಶ್ರಮ ಟ್ರಸ್ಟ್ ಯಾವ ಥರ ಆಗಿದೆಯೋ ಅದೇ ಥರ ನಮ್ಮ sidlaghatta ತಾಲೂಕಿನ ಎಲ್ಲ ಗ್ರಾ ಎಲ್ಲ ಪಂಚಾಯತಿಗಳಲ್ಲಿ ಒಂದು ಈ ಥರ ಒಂದು ಮಕ್ಕಳ ಸೇವಾ ಅಭಿವೃದ್ಧಿ ಆಗಲಿ ಅಂತ. ಹಾಗೆ ಏನಿವತ್ತು ನಾವು ಈ ಆಶ್ರಮ ಒಂದು ಉದ್ಘಾಟನೆ ದಿವಸ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಜನ್ಮಾರ್ಥಕವಾಗಿ ಅವರ ಒಂದು ನೆನಪಿನಲ್ಲಿ ನನಗೆ ಒಂದು ಆಸೆ ಇತ್ತು. ಏನು ಅಂತಂದ್ರೆ, ಯಾವಾಗ ನೋಡಿದ್ರು ಗೌರ್ಮೆಂಟ್ ಸ್ಕೂಲಲ್ಲಿ ಬರೀ ಹತ್ತು ಜನ ಐದು ಜನ ಇಷ್ಟೇ ಜನ ಇರ್ತಾರೆ ಹೊರತು ಅದ್ರ ಮೇಲೆ ಇರಲ್ಲ. ಟೀಚರ್ಸ್ ಮೂರು ಜನ ನಾಲ್ಕು ಜನ ಟೀಚರ್ಸ್ ಇರ್ತಾರೆ, ಅವ್ರಿಗೆ ವಿದ್ಯಾಭ್ಯಾಸ ಇರಲ್ಲ, ಕರೆಕ್ಟ್ ಆಗಿರಲ್ಲ. ನಾನು ಎಷ್ಟೋ ಬಾರಿ ನಮ್ಮ ಯಲಮುತ್ತದಳ್ಳಿ ಗ್ರಾಮದಲ್ಲಿ ಶಾಲೆಗೆ ಹೋದಾಗ ನಾನು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾದಾಗ ಅವ್ರು ನನಗೆ ಆಚೆ ಆ ಗೌರವ ಕೊಡಲಿಲ್ಲ. ಆದ್ರೂ ಅದೇ ಒಂದು ಗುರಿ ಇಟ್ಕೊಂಡು ಯಾವತ್ತು ಒಂದಿನ ಈ ಸ್ಕೂಲ್ನ ಏನೋ ಒಂದು ಹಂತಕ್ಕೆ ತರಬೇಕು ಅಂತೇಳಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ತದನಂತರ ಇವತ್ತು ಆ ಸ್ಕೂಲ್ನ ಇವತ್ತು ಒಂದು ಐವತ್ತು ಜನ ಮಕ್ಕಳನ್ನ ಮಕ್ಕಳನ್ನ ಆ ಶಾಲೆಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ. ಆ ಮಕ್ಕಳಿಗೂ ಯಾವುದೇ ರೀತಿ ಕೊರತೆ ಮಾಡಿಲ್ಲ. ಬುಕ್ಸ್ ಆಗಿರ್ಬೋದು, ಒಂದು ಬ್ಯಾಗ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಆ ತಿನ್ಲಿಕ್ಕೆ ಊಟ ಶರ್ಟ್ ಬಂದ್ರು ಹೇಳಿದ್ದೀನಿ, ಮೇಡಮ್ ಏನೇ ಆಗ್ಲಿ ಅಕಸ್ಮಾತ್ ನಿಮ್ಗೇನಾದ್ರು ಊಟದಲ್ಲಿ ಏನಾದ್ರು ಶರ್ಟ್ ಬರೋಗಿದ್ರೆ ಒಂದು ಫೋನ್ ಕಾಲ್ ಮಾಡಿ, ಒಂದು ಗ್ಯಾಸ್ ಆಗ್ಬೋದು, ಒಂದು ರೇಷನ್ ಆಗ್ಬೋದು, ನನ್ನ ಸ್ವಂತ ಖರ್ಚಿನಿಂದ ನಾನೇನೋ ಇದು ಮಾಡ್ಕೊಡ್ತೀನಿ. ಮಕ್ಕಳನ್ನ ಯಾವುದೇ ರೀತಿ ಕೊರತೆ ಮಾತ್ರ ಮಾಡ್ಕೊಡ್ರಿ. ಮತ್ತೆ ಆರು ವರ್ಷ ಆಗಿರ್ಬೇಕು ಅಂತ ಹೇಳ್ತಾರೆ. ಆರು ವರ್ಷನೂ ಆಗಿ ಆಗ ಇಲ್ಲಂದ್ರೂ ಒಂದ್ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ವೇರಿಯೇಷನ್ ಇದ್ರು ಆ ಮಕ್ಕಳ ಅಲ್ಲಿ ಜಾಗ ಕೊಟ್ಟು ಅವ್ರಿಗೂ ಸಹ ಊಟ ವಿದ್ಯಾಭ್ಯಾಸ ಕೊಡಿ, ಅದ್ರದ್ದೇನೇ ಖರ್ಚು ವೆಚ್ಚ ಇದ್ರು ನಾನು ಮಾಡ್ತೀನಿ ಅಂತ ಆ ನಮ್ಮ ಒಂದು ಶಾಲೆಯಲ್ಲಿ ಒಂದು ನೆರವೇರಿಸ್ಕೊಂಡು.
ಹೋಗ್ತಾ ಇದ್ದೀನಿ.
ನಮ್ಮ ಸರ್ಕಾರಿ ಶಾಲೆಯು ಎಸ್ಡಿಎಂಸಿ ಅಧ್ಯಕ್ಷನಾಗಿ ಶಾಲೆಯನ್ನು ಅಭಿವೃದ್ಧಿಪಡಿಸಲು ಶ್ರಮಿಸಿದ್ದೇನೆ. ಸೇವಾ ಟ್ರಸ್ಟ್ ವತಿಯಿಂದ ಹಂಡಿಗನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಸರ್ಕಾರಿ ಶಾಲಾ ಮಕ್ಕಳಿಗೂ ಬ್ಯಾಗ್ ಹಾಗೂ ನೀರಿನ ಬಾಟಲ್ಗಳನ್ನು ವಿತರಿಸಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಶಿಕ್ಷಕರಿಗೆ ಹಾಗೂ ಶಾಲೆಗಳ ಶಿಕ್ಷಕಿಯರಿಗೆ ಕುಂಕುಮ ಸೀರೆ ವಿತರಿಸಿದ್ರು. ಎಲ್ಲ ಅತಿಥಿಗಳನ್ನು ಹಾಗೂ ಎಲ್ಲ ಸರ್ಕಾರಿ ಶಾಲೆ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಒ ನರೇಂದ್ರ ಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಂಕ್ ಮುನಿಯಪ್ಪ, ತಾದೂರು ರಘು, ವೃತ್ತ ನಿರೀಕ್ಷಕರು ಎಂ ಶ್ರೀನಿವಾಸ್, ಪ್ರಗತಿಪರ ರೈತ ಎಚ್ಜಿ ಗೋಪಾಲ್ಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ Arakere Muniraju, North East Property Suresh, Hanumanthapura Vijaykumar, Suvarna Karnataka Janashakti ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ನವೀನ್, ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷ ಚಂದ್ರಪ್ಪ, ನಗರ ಅಧ್ಯಕ್ಷ ಮಂಜುನಾಥ್, ರಾಜ್ಯ ಸಮಿತಿ ಸದಸ್ಯ ನಾಗಾರ್ಜುನ, ತಾಲೂಕು ಅಧ್ಯಕ್ಷ ಸುರೇಶ್, ನರಸಿಂಹಣ್ಣ, ಕುತಂಡಹಳ್ಳಿ ಆಂಜನೇಯ ರೆಡ್ಡಿ, ಜನಪದ ಗಾಯಕರಾದ ಚಂದ್ರಶೇಖರ್, ಪಂಚಾಯಿತಿ ಸದಸ್ಯ ಸುದೀಪ್ ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಇನ್ನೂ ಹೆಚ್ಚಿನ ಶಕ್ತಿ ಭಗವಂತ ನೀಡಲಿ ಅಂತ ಹಾರೈಸ್ತಾ ಇರುವಂಥದ್ದು ಮತ್ತಷ್ಟು ಸಂತಸವನ್ನ ತಂದಿರುವಂಥ ಈ ಸಂದರ್ಭದಲ್ಲಿ ಶಿಕ್ಷಣದಿಂದಲೇ ಮಾತ್ರ ಈ ಭವ್ಯ ಭಾರತದ ಪ್ರಗತಿ ಅಥವಾ ಅಭಿವೃದ್ಧಿ ಸಾಧ್ಯ.